ಹಾಯ್, ಹೆಲೋ, ನಮಸ್ಕಾರ ಎಲ್ಲರಿಗೂ. ಹೆಂಗದೀರಿ ಎಲ್ಲರೂ? ಆರಾಮದೀರಿನ? ನೀವೆಲ್ಲರೂ ಆರಾಮದೀರಿ ಅಂತ ಅನ್ಕೊಳಕತ್ತಾನಿ. ನಾವು ಆರಾಮದ ನೋಡ್ರಿ. ಬರ್ರಿ ಮತ್ತು ಇವತ್ತಿನ ಒಂದು ಹೊಸ ವಿಡಿಯೋನ ಶುರು ಮಾಡೋಣ. ಇವತ್ತು ನಾನು ಅಕ್ಕಿ ರವೆ ಮಾಡ್ತಾಯಿದ್ದೀನಿ. ಭಾಳ ದಿನ ಆಯಿತು, ಅಕ್ಕಿ ರವೆ ಖಾಲಿ ಆಗೈತಿ. ಅದನ್ನು ಇವತ್ತು ಅಕ್ಕಿ ರವೆ ಮಾಡೋಣ ಅಂದ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡೀನಿ. ನಮ್ಮ ಮನೇಲಿ ನಾವು ಅಕ್ಕಿ ರವೆ ಯಾವ ಥರ ಮಾಡ್ತೀವಿ ಅನ್ನೋದನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ವಿಡಿಯೋ ಸ್ವಲ್ಪನೂ ಸ್ಕಿಪ್ ಮಾಡಬೇಡ್ರಿ, ಕೊನೆವರೆಗೂ ನೋಡಿರಿ. ಮತ್ತು ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ಹೊಸ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಒಂದು 3 ಕೆಜಿಯಷ್ಟು ಸೊಸೈಟಿ ಅಕ್ಕಿ ತಗೊಂಡಾನಿ, ರೇಷನಿನ ಅಕ್ಕಿ. ಈ ಅಕ್ಕಿನ ಒಂದು 4 ಸಲ ಆದರೂ ಸ್ವಚ್ಛ ತೊಳಿಬೇಕು. ಸೊಸೈಟಿ ಅಕ್ಕಿಯಾಗ ನುಸಿ ಆಗಲಿ ಏನಾದರೂ ಇರ್ತವೆ ನೋಡ್ಬೋದು. ಇವಾಗ ಇದ್ರಾಗ ನುಸಿ ಅದಾವು. ಈ ತಿಂಗಳಿನ ರೇಷನಿನ ಅಕ್ಕಿ ಇವು, ಆದರೂ ಇದ್ರಾಗ ಎಲ್ಲೆಲ್ಲಾರ ಒಂದೊಂದು ನುಸಿ ಕಾಣ್ತವು ಗೈಸ್. ಕ್ಲೀನ್ ಮಾಡೇನಿ, ಆದ್ರೂ ಅದಾವು. ಈ ಥರ ಒಂದು 3ರಿಂದ 4 ಸಲ ಸ್ವಚ್ಛ ತೊಳ್ಕೊಂಡ್ರೆ ಎಲ್ಲ ಕ್ಲೀನಾಗಿ ಬರ್ತವೆ ಅಕ್ಕಿ. ನೋಡು ಯಾವ ಥರ ಕಾಣ್ತವಂತ ಕ್ಲೀನಾಗಿ ತೊಳ್ಕೊಬೇಕು ಅಕ್ಕಿನ. ಒಂದು 4 ಸಲ ತೊಳ್ಕೊಂಡಾನಿ, ನೋಡ್ಬೋದು ಅಕ್ಕಿ ಯಾವ ಥರ ಕ್ಲೀನ್ ಆಗಿದೆ ಅಂತ. ಇವಾಗ ಈ ಜಲ್ಡಿಲಿ ಎಲ್ಲ ಅಕ್ಕಿನೂ ಸೊ ಗೈಸ್, ಅಕ್ಕಿ ನೀರೆಲ್ಲ ಇಳ್ದೈತಿ. ಇವಾಗ ನಾನು ಇವನ್ನ ಒಣಕ್ಕೆ ಹಾಕ್ತೀನಿ. ಒಂದು ಒಳ್ಳೆ ಬಿಸಿಲು ಇರ್ತದಲ್ಲ, ಅಲ್ಲಿ ಒಣಗಿಸ್ಬೇಕು. ಹಂಗಾದ್ರೆ ಚೊಲೋತ್ನಾಗ ಒಣಗ್ತವು, ರವನು ಚೊಲೋನ ಬೀಳ್ತೈತಿ. ಅದಕ್ಕೋಸ್ಕರ ನೀವು ಅಕ್ಕಿ ಹಿಟ್ಟಿಗೋಸ್ಕರ ಏನಾದರೂ ಅಕ್ಕಿ ತೊಳೆದು ಒಣಗ್ಸೋದಾದರೆ ನೆರಳಿದ್ದಲ್ಲಿ ಒಣಗಿಸಿ. ಯಾಕಂದರೆ ಬಿಸಿಲಲ್ಲಿ ಒಣಗಿಸಿದ್ರೆ ಅದು ರವೆ ರವೆ ಥರ ಬರ್ತೈತಿ, ಒಂಥರ ತರಿ ತರಿ ಥರ ಬರ್ತೈತಿ. ಹಾಗಾಗಿ ನೆರಳಿದ್ದಲ್ಲೇ ನಾವು ಒಣಗಿಸ್ಕೋಬೇಕು. ಆದರೆ ನೀವು ಅಕ್ಕಿ ರವೆ ಮಾಡಬೇಕು ಅಂದರೆ ನೀವು ಬಿಸಿಲಿದ್ದಲ್ಲೇ ಚೊಲೋತ್ನಾಗ ಒಣಗಿಸ್ಕೋಬೇಕು ಇವನ್ನ. ಇವಾಗ ನಾನು ಬಿಸಿಲಿದ್ದಲ್ಲೇ ಚೊಲೋತ್ನಾಗ ಒಣಗಿಸ್ಕೊಂತೇನೆ ಗೈಸ್. ಅಕ್ಕಿ ನಾನು ಚೊಲೋತ್ನಾಗ ಒಣಸ್ಕೊಂಡನಿ, ನೋಡ್ಬೋದು ಯಾವ ಥರ ಒಣಗಿದೆ ಅಂತ. ಒಂದು ಒಳ್ಳೆ ಬಿಸಿಲಲ್ಲಿ ನಾನು ಒಣಗಿಸ್ಕೊಂಡನಿ. ಇವಾಗ ನಾನು ಬೀಸೆಕಲ್ಲಿದೆ, ಈ ಬೀಸೆಕಲ್ಲಿಂದಲೇ ನಾನು ಬೀಸ್ಕೊಂಡು ರವೆ ಮಾಡ್ಕೊತೀನಿ. ಬೀಸೆಕಲ್ಲಿಲ್ಲ ಅಂದರೆ ನೀವು ಮಿಕ್ಸಿಯಲ್ಲಿನೂ ರವೆ ಮಾಡ್ಕೋಬೋದು. ನಮ್ಮ ಮನೇಲಿ ಬೀಸೆಕಲ್ಲು ಇದೆ, ಹಾಗಾಗಿ ನಾನು ಬೀಸೆಕಲ್ಲಿಂದನೇ ರವೆ ಮಾಡ್ಕೊತೀನಿ. ಬರ್ರಿ ಮತ್ತು ನಾನು ಬೀಸೆಕಲ್ಲಲ್ಲಿ ಯಾವ ಥರ ರವೆ ಮಾಡ್ಕೊತೀನಿ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ.
ರವೆ ಮಾಡಾಯಿತು. ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ರವೆ ಬಂದತಿ ಅಂತ. ಒಂದು 3 ಕೆಜಿಯಷ್ಟು ನಾ ಇಲ್ಲಿ ರವೆ ಮಾಡೇನಿ. ಇದು ನನಗೆ ಒಂದು 2ರಿಂದ 3 ತಿಂಗಳು ಆರಾಮವಾಗಿ ಆಕ್ಕತಿ. ನಾನು ಈ ರವದಿಂದ ಜಾಸ್ತಿ ಉಪ್ಮಾ ಮಾಡ್ತೀನಿ, ಆಮ್ಯಾಲ ಕಡೆ ಖೀರು ಮಾಡ್ತೀನಿ. ಹಂಗೆ ಕಡುಬು ಮಾಡೋದು ಜಾಸ್ತಿ. ವಾರದಾಗ ಒಂದು ಸಲ ಆದರೂ ನಾನು ಕಡುಬು ಮಾಡೇ ಮಾಡ್ತೀನಿ. ನಮ್ಮ ಮನೇಲಿ ನನ್ನ ಮಕ್ಕಳಿಗೆ ಕಡುಬು ಅಂದ್ರೆ ಭಾಳ ಇಷ್ಟ. ಹಾಗಾಗಿ ಈ ಥರ ನಾನು ರವೆ ಮಾಡಿ ಸ್ಟೋರ್ ಮಾಡಿ ಇಟ್ಕೊತೀನಿ. ಒಂದು 2-3 ತಿಂಗಳು ಏನಾಗೋದಿಲ್ಲ, ಚಲೋ ಇರ್ತೈತಿ. ಆದರೆ ನಾವು ಅಕ್ಕಿ ಒಣಗಿಸ್ತವಲ್ಲ, ಆವಾಗ ಚಲೋತ್ನಾಗ ಒಣಗಿಸ್ಕೊಂಡ್ರೆ ರವೆ ಒಂದು ಸ್ವಲ್ಪನೂ ಮುಗ್ಗು ಬರೋದಿಲ್ಲ, ಅಷ್ಟು ಚಲೋ ಇರ್ತೈತಿ. ನೋಡಿದ್ರಲ್ಲ ರವೆ ಹೆಂಗೆ ಮಾಡ್ತಾರಂತ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.